ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರು ವಿಷಯಗಳಲ್ಲಿ ಸುಮಾರು ಹತ್ತು ನಕಲಿ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಗಳಲ್ಲಿ ತೆರಳಿ ರಾಜಾರೋಷವಾಗಿ ಪರೀಕ್ಷೆ ಬರೆದಿದ್ದಾರೆ. ರಾಯಬಾಗ ತಾಲೂಕಿನ ಮೊರಬ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಮೊರಬ ಗ್ರಾಮದ ಪರೀಕ್ಷಾ ಕೇಂದ್ರದಲ್ಲಿ ಸ್ಥಳೀಯ ಪ್ರೌಢಶಾಲೆ ಒಂದರಲ್ಲಿ ರೆಗ್ಯುಲರ್ ವಿದ್ಯಾರ್ಥಿಗಳು ಎಂದು ಪಿಯುಸಿ ಪಾಸಾದ, ಫೇಲಾದ ವಿದ್ಯಾರ್ಥಿಗಳು ಜನ್ಮ ದಿನಾಂಕವನ್ನು ಬದಲಿಸಿ ಪರೀಕ್ಷೆ ಬರೆದಿದ್ದಾರೆ. ಸ್ಥಳೀಯ ಪ್ರೌಢಶಾಲೆಯವರು ಒಬ್ಬ ವಿದ್ಯಾರ್ಥಿಗಳಿಗೆ ಇಂತಿಷ್ಟು ಸಾವಿರ ಹಣ ಪಡೆದು ಬೇರೆ ತಾಲೂಕಿನ ಮುಧೋಳ್, ಮೂಡಲಗಿ, ಗೋಕಾಕ್ ಸೇರಿದಂತೆ ಇನ್ನು ಹಲವಾರು ತಾಲೂಕಿನ ವಿದ್ಯಾರ್ಥಿಗಳಿಂದ ಹಣ ಪಡೆದು ನೇರವಾಗಿ ವಯಸ್ಸು ಮುಗಿದರೂ ಕಡಿಮೆ ವಯಸ್ಸು ದಾಖಲಿಸಿ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇವರು ನಮ್ಗೆ
ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ರೂ ಕೂಡ ಕ್ಯಾರೆ ಎಂದಿಲ್ಲ.
ಇವ್ನು ಯಾವಾಗ ಪಾಸ್ ಆಗ್ತಾರೆ ಯಾವಾಗ
ಕೊನೆಗೆ ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಶಾಲೆಗೆ ಬಂದು ವಿದ್ಯಾರ್ಥಿಗಳನ್ನ ಪರೀಕ್ಷಿಸಿ ಎಲ್ಲವೂ ಸರಿ ಇದೆ ಎಂದು, ಎಲ್ಲವೂ ಸರಿಯಾಗಿದ್ರೆ ಪರೀಕ್ಷೆ ಮುಗಿದ ನಂತರ ವಿದ್ಯಾರ್ಥಿಗಳು ಏಕೆ ಮೇನ್ ಗೇಟ್ದಿಂದ ಹೊರ ಬರಲಿಲ್ಲ, ಯಾಕೆ ಹಾಗಾದ್ರೆ ಇದರಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಕಚೇರಿ ಸಿಬ್ಬಂದಿಗಳು ಶಾಮೀಲಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಎಷ್ಟನೇ ಬ್ಲಾಕ್ ಫ್ಯಾನ್ ಇಲ್ಲ ಅನ್ನತ್ತೆ ನಿಮ್ಮ ಹುಡುಗರೆಲ್ಲ.
ಇದರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನ ಅಧಿಕಾರಿಗಳೇ ನೀಡಬೇಕಾಗಿದೆ. ಇದು ಒಂದು
ಇವತ್ತು ಎಕ್ಸಾಮ್ ನಿಮ್ಮ ಹುಡುಗರು ಹಚ್ಚಿಲ್ಲ ಕಾಣತ್ತೆ.
ಏ ಬರ್ತಾರೆ ಏನು ಎಲ್ಲ ಹೋಗ್ಯಾರ ಬರತ್ತಾರ ಏನು.
ಹಲೋ.
ಕಡೆ ಕಡೆಯಿಂದ ಸರ್.
ಸಾವ್ಕಾರ ಅವ್ರೂ ಮಾಡ ಐವತ್ತು ಐವತ್ತಾಗ್ಯಾವ. ನಮ್ಗೆ ಇಪ್ಪತ್ತು ತೊಗೊಂಡ್ರೆ ಅವ್ರಿಗೆ ಐವತ್ತು ತೊಗೊಂಡ್ರೆ
ಹೌದು,
ಹೆಂಗೆ ಮಾಡವ?
ನಾವೇ ಚಲೋ ಅದ ಮತ್ತು ಇಪ್ಪತ್ತು ಇಪ್ಪತ್ತು ಕೊಟ್ಟಿವಿ.
ಹ್ಞೂ ಕನ್ಫರ್ಮ್ ಆತನಪ್ಪ ನಿಂಗೆ. ಹಾಂ ಹಾಂ ಈಗ ಪುಕಟೇನು ಬರಂಗಿಲ್ಲ, ಕುಡಿದು ಕುಡಿದು ಖರ್ನೆ ಇರ್ತೈತಿ ಮತ್ತು.
ಕೊಡ್ಕು ಕರ್ನಲ್ಲ ಕೊಡುದು ಕರ್ನ ಏನಪ್ಪ.
ಹಾಂ ನಿಂದು ಲಾಸ್ಟ್ ಐತೆ ದೋಸ್ತ, ಏನು
ಇಲ್ಲ.
ಗಾಡಿ ನೆಳಾಗತ್ತನಪ್ಪ ನಾವು ಮನೆ ಕಟ್ಟಿ ಇದು.
ಫುಲ್ ನೀವು ಅಲ್ಲಿ ಕೇಳ್ಬೇಕು, ಫ್ಯಾನ್ ಇಲ್ಲ ತಲಕ ಒಳಗೆ ಕೇಳ್ಬೇಕಲ್ಲ ಮತ್ತು ನೀವು.
ಏ ಅಣ್ಣ ನಿಲ್ಲಾಕೋಣ. ಗಾಡಿ ಬಿಟ್ಟು ಅಲ್ಲೇ.
ಕೇಳ್ರಿ ಅಷ್ಟೇ ಹೇಳಿ ಅಷ್ಟೇ.
ಹಾಂ.
ಒಳಗೆ ಹೇಳ್ಬೇಕಲ್ಲ, ಏನು ಕೇಳಿ ಏನು ಮಾಡೋದು?
ಏ ಇಲ್ಲ ರೀ, ಇದು ವೆಬ್ಕಾಸ್ಟ್ ಅವಕ್ಕಿತ್ತಪ್ಪ ಎಲ್ಲ ಒಳಗೆ ಹೇಳ್ತಿದ್ರು.
ಹಾಂ ರೀ.
ಮೂವತ್ತೆರಡು ಮಾರ್ಕ್ಸ್ ತನಕ ಹೇಳ್ತಿದ್ರು. ಈಗ ಏನೆಲ್ಲ ಬಂದ್ ಮಾಡಿ.
ಎಲ್ಲ ಬಂದಳ್ರಿ.
ಹ್ಞೂ.
ಎಲ್ಲ ಬಂದಾರ ರೀ.
ಇಲ್ಲಿ ನಿಮ್ಮ ನಿಮ್ಮ ಸರ್ ಜೋಡಿ ಲಿಂಕ್ ಐತೇನು ಇವ್ರದ್ದು ಬಾನಿ ಸ್ಕೂಲ್ದವ್ರು ಅಲ್ಲೂ?
ಯಾಂಬಲ್ರಿಪ್ಪ, ಅವ್ರಿಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ರೀ ಅದ್ರ.
ಇಲ್ಲಿ ಇವರು ಇಲ್ಲಿ ಪರಿಚಯ ಹೆಂಗಾದ್ರೆ ಇವ್ರಿಗೆ?
ಯಾಂಬಲ್ ರೀ, ಹುಡುಗರು ಹಚ್ಚಾವ್ರಿ.
ಹಾಂ.
ಒಂದು ಎಂಟು ಮಂದಿ ಇವ್ರು, ಎಂಟು ಒಂಬತ್ತು ಮಂದಿ ರೀ.
ಎಲ್ಲ ಆರ್ಮಿ ಮೇಳ ಐತಿದು.
ಎಲ್ಲ ಆರ್ಮಿ ಎಲ್ಲ ಎಲ್ಲ ಮತ್ತು ಏನೂ ಇಲ್ಲ, ಎಲ್ಲ ಫಿಸಿಕಲ ಎಲ್ಲ ಪರ್ಫೆಕ್ಟ್ ಇದ್ದವ್ರು ಆಗ್ಯಾರ ಎಲ್ಲ ರೀ.
ಅಂದ್ರೆ ಈಗ ಒಮ್ಮೆ ಟ್ರೈ ಮಾಡಿ ಬಂದವ್ರು ಮತ್ತೆ
ಟ್ರೈ ಅಲ್ರಿ, ಅವರೆಲ್ಲ ಎಕ್ಸಾಮ್ ಎಲ್ಲ ಹಿಂಗಾಗಿ ಬಂದಾರೆ ಅವರು.
S L C exam ಫೇಲಾಗಿ ಬಂದವರು ಮತ್ತು.
ಎಸ್ ಎಲ್ ಸಿ ಅಲ್ರಿ, ಆರ್ಮಿ ಎಕ್ಸಾಮ್ ಫೇಲ್ ಡೇಪ್ ಏಜ್ ಡಿಪಾರ್ ಆಗತ್ಲಿ ರೀ.
ಹಾಂ ಹಾಂ.
ಈಗ ಮತ್ತೆ ಇವ್ರು ಎಕ್ಸ್ಟರ್ನಲ್ ಕಟ್ಟಿರ್ತಾರೋ ಇಲ್ಲ ರೆಗ್ಯುಲರ್?
ರೆಗ್ಯುಲರ್ ಆಕೈತ್ರಿ ಅದು.
ಹೌದು.
ಹಾಂ ರೀ.
ಇಲ್ಲ, ಈ ಏಜ್ ಡಿಬಾರ್ ಆತಂದ್ರೆ ಎಕ್ಸ್ಟರ್ನಲ್ ತಗೋತಾರಲ್ಲ.
ಹಾಂ, ಹೆಂಗೆ ರೀ ಎಕ್ಸ್ಟರ್ನಲ್ ಸಾಧ್ಯ ಇಲ್ಲ ರೀ. ಏಜ್ ಡಿಪಾರ್ ಆದ್ರೆ ಮೊದಲೇ ಟೆಂತ್ ಎಕ್ಸಾಮ್ ಬರ್ದು ಬಂದಿರ್ತಾರೆ ಇವರು, ಎಕ್ಸ್ಟರ್ನಲ್ ಹೆಂಗೆ ತೊಗೋತಾರೆ ರೀ?
ಹಾಂ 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 ಹಾಂ.
ಅಲ್ಲಿ ನಮ್ಮ ಹುಡುಗ
ಅಣ್ಣ, ಎಕ್ಸ್ಟರ್ನಲ್ದವ್ರಿಗೆ ರೂಮ್ ಬೇರೆ ಇರ್ತೈತಿ.
ಹೌದ್ರಿ.
ಹೌದು. ಈಗ ಒಂದೇ ಹುಡುಗಿದ್ರು ಎಕ್ಸ್ಟರ್ನಲ್ ಕಟ್ಟಿ ತಿಳ್ಕೊರಿ ನೀವು, ಅವಂಗೊಂದು ರೂಮ್ ಬೇರೆನೇ.
ಹಾಂ
ಇವರೆಲ್ಲ ರೆಗ್ಯುಲರ್ ಇವ್ರು.
ಹಾಂ
ರೆಗ್ಯುಲರ್ ರೀ ಇವ್ರು.
ರೆಗ್ಯುಲರ್ ಒಳಗೆ ಏನು ಮಾಡ್ತಾರೆ ರೀ, ಅಡ್ಮಿಷನ್ ಖಾಯಂ ಇಲ್ಲೇ ಅದಾವ ಅಂಥೇಳಿ. ರೆಗ್ಯುಲರ್ ಅಂದ್ರೆ ಏನು ರೀ, ಒಟ್ಟು ಅಡ್ಮಿಷನ್ ಇಲ್ಲೇ ಅದಾವ.
ಹಾಂ, ರೆಗ್ಯುಲರ್.
ಹಾಂ, ಒನ್ ಟು ಟೆಂತ್ ಈಗ ಸ್ಟಾರ್ಟ್ ಆಗೈತಿ.
ಹಾಂ, ಈಗ ಇವ್ರು ಮಾಡಿದ ಈಗ ಇವ್ರದ್ದು ಮಾಡಿದೇವಿಲ್ಲ ನಾವು, ಇವ್ರು ಹುಡುಗನ ಮಾಡಿದೇವಿಲ್ಲ.
ಹಾಂ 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 ಹಾಂ.
ಆ ಟೈಪ್ ದುಡ್ಡು ಕೊಟ್ಟ
ಇದು ಆ ಸಿ ನೀವೇನು ನೀವು ಹೆಂಗೆ ದುಡ್ಡು ಕೊಟ್ಟಾರ, ಇವರು ದುಡ್ಡು ಕೊಟ್ಟಾರ ರೀ. ಎಲ್ಲ ರೊಕ್ಕ ಕೊಟ್ಟ ಬಂದಿರ ರೀ.
ಇಪ್ಪತ್ತ ಐವತ್ತ
ಅವನು ಒಳ್ಳೆ ಒಂದು ಹತ್ತು ಒಂದು ಐದು ಕಮ್ಮಿ ಮಾಡೋದ್ರೆ ಕಮ್ಮಿ ಮಾಡಿಲ್ಲ ಅವನು.
ಕಡಿಮೆ ಮಾಡಲಿಲ್ಲ ದೋಸ್ತ.
ಈಗ ಇವ್ರದ್ದೆಲ್ಲ ಪಿ ಯು ಸಿ ಮುಗಿಸಿದಾರೆ ಇವ್ರು.
ಎಲ್ಲ ರೀ ಕಾಲೇಜ್ ತಗ ಹೋಗಿ ಬಂದವ್ರು ಅದಾರ.
ಹ್ಞೂ, ನಮ್ಮ ಹುಡುಗಂದು ಪಿ ಯು ಸಿ ಮುಗಿಸಿ ಬಂದು ಇವಾಗ ಎಸ್ ಎಸ್ ಎಲ್ ಸಿ ಬರೆಯತ್ತ ನೋಡಿ ಅವ.
ಅವ ಒಟ್ಟು ಆರ್ಮಿಗೆ ಹೋಗಂತ,
ಈಗ ಹಾಂ ರೀ.
ಒಟ್ಟು ಹುಚ್ಚ ಒಂದು ನಾನು ಅಗ್ನಿವೀರ.
ಒಟ್ಟು ಆರ್ಮಿಗೆ ಹೋಗಂತ.
ನಮ್ಮದು ಅವ ರೀ, ನಾವೆಲ್ಲ ಅದ ಮಾಡಿಬಿಟ್ಟು ಇನ್ನೊಂದು ಈ ಸವಾಸಿನ ಸಾಕತ್ ಬಿಟ್ಟು ಮಗ ನಾ ಆರ್ಮಿದು ರೀ. ಎಲ್ಲ ಇಲ್ಲ ಹುಡುಗರಿಗೆ ಒಟ್ಟು ಬಂದಾರಲ್ಲ ರೀ, ಒಟ್ಟು ಒಂದು ಇವ್ರ ಎಕ್ಸಾಂಪಲ್ ಅದಾರ, ಹಿಂಗದಾರ ಇವರೆಲ್ಲ ರೀ.
ಇವೆಲ್ಲ ಒಂದೇ ಸ್ಕೂಲ್ದವ್ರು, ಬೇರೆ ಬೇರೆ ಸ್ಕೂಲ್ದವ್ರು?
ಬೇರೆ ಬೇರೆ ರೀ.
ಒಟ್ಟು ಮೂಡಲಗಿ ತಾಲೂಕ.
ಹಾಂ ರೀ, ಮುದ್ ಮೂಡಲಗಿರಿ ಮುದೋಳ ಹಿಂಗದಾರ ರೀ.
ಇವ್ರಿಗೆ ದೋಸ್ತ ಇಲ್ಲಿ ಈ ಸಾಲಿದ ಹೆಂಗೆ ಪರಿಚಯ ಇರಬೇಕು ಬಾನಿ ಸ್ಕೂಲ್ದ?
ಲಿಂಕ್ ಇರ್ತಾವೆ ಹೆಂಗಾರೆ, ಲಿಂಕ್ ಇರ್ತಾವೆ.
ಲಿಂಕ್ ಇರ್ತಾವೆ ರೀ, ಎಕ್ಸಾಮ್ ಇದು ಇದು ಮಾಡಿ ಕೊಡ್ತೀನಿ ಅಂದ್ರೆ ಲಿಂಕ್ ಇರತ್ತವ್ರಿ.
ಅದಕ್ಕೆ ಒಬ್ಬ ಬ್ರೋಕರ್ ಅದಾನ ನಮ್ಮಲ್ಲಿ ಹಿಂಗೆ ಇದಾವು, ಹಿಂಗೆ ಮಾಡಿಕೊಡ್ತೀವಿ ಅಂತೇಳಿ ಹೇಳ್ಕೊತ ತಿರ್ಗಾಡಕ್ಕೆ ಒಬ್ಬರು ಬರ್ತಾರೆ.
ಹ್ಞೂ. ಅಂದ್ ಈಗ ನಿಮ್ಮ ಹುಡುಗರ್ದು ಎಷ್ಟಾತ್ಪ? ಹತ್ತು ಹನ್ನೆರಡು ಹುಡುಗರು ಅಂದ್ರೆ ನೋಡ್ಲ, ಒಬ್ರಿಗೆ
ಮೂವತ್ತೈ ಮೂವತ್ತೈದು ತೊಗೊಂಡಾರ ರೀ.
ಮೂವತ್ತೈದು ಅಂದ್ರೆ ಹತ್ತು ಹುಡುಗರ್ದು ಎಷ್ಟಾತ್ ಹೋಗು.
ಮೂರು ಲಕ್ಷ ಐವತ್ತು ಸಾವಿರ.
ಮತ್ತು ಇವ್ರು ಪಾಸ್ ಮಾಡಿ ಹೋದ್ರ ನಿಮಗೆ ಗೊತ್ತಾ, ಇದನ್ನ ನಮಗೆ ಗೊತ್ತಾ ಅಂತಾರ.
ಹಾಂ, ಮೂರು ಲಕ್ಷ ಐದು ಸಾವಿರ. ಏನು ಅವ್ರಿಗೆ ಈಗ ಅವ್ರಿಗೆ ಇವ್ರಿಗೆ ಗೊತ್ತಿರೋದು ಏನು ಅಂದ್ರೆ ನೆಕ್ಸ್ಟ್ ಎಕ್ಸಾಮ್ ಲೂಸ್ ನಡೆಸ್ತಾರೆ.
ಅವ್ರ ಒಬ್ರು ಏನ್ ಮಾಡಿರ್ತಾರ, ನಡ್ಬಾರ್ಕನ ಇರ್ತಾರ.
ಅಂದ್ರೆ ಈಗ ಫೇಲ್ ಆದ್ರೂ ನೆಕ್ಸ್ಟ್
ಹಾಂ, ನೆಕ್ಸ್ಟ್
ಮೂರು ಚಾನ್ಸ್ ಕೊಟ್ಟನು, ಅದ್ರಾಗ ಲೂಸ್ ನಡೆಸಿ ಇವ್ರನ್ನ ಪಾಸ್ ಮಾಡ್ತೀವಿ ಅವ್ರ.
ಪಾಸ ಹಿಂಗೈತ್ರಿ ಅದ. ಇವ್ರು ಅಂತ ಸುಮ್ ಇವ್ರು ಏನ ಅಡ್ಮಿಷನ್ಗೆ ರೊಕ್ಕ ತೊಗೊಂಡಂಗೆ ಅಷ್ಟೇ ರೀ ಇವ್ರ.
ಹ್ಞೂ
ಅವ್ರಂದ್ರ ಏನ
ಈಗ eight nine tenth L C ಬರ್ತಾವೋ ಇಲ್ಲ ಟೆಂತ್ ಒಂದ ಡೈರೆಕ್ಟ್?
ಏ ಟೆಂತ್ ಒಂದರಲ್ಲ ಡೈರೆಕ್ಟ್.
ಟೆಂತ್ ಅಂತಾರಲ್ಲ, ಏಟ್ ನೈಟ್ ಯಾವ ಸಂಬಂಧ?
ಈಗ ನಡ್ಬಾರ್ಕ ಇವ್ರು ಕೇಳ್ತಾರ ನಮಗ, ಸರ ನಮ್ಗೆ ಏಟ್ ಎಲ್ ಸಿ ಬೇಕಾಗಿತ್ತು, ಒಂಬತ್ತನೇ ಎಲ್ ಸಿ ಬೇಕಾ, ಅದು ಕೊಡ್ತಾರ.
ಅದೇನು ಸಂಬಂಧ ಇಲ್ರಿ ಅದ, ಇದಕ್ಕೆ ಸಂಬಂಧ ಪಡಂಗಿಲ್ಲ ಅದ.
ಹಾಂ, ಈಗ ಟ್ರೇಡ್ ಮ್ಯಾನ್ ಇರ್ತೈತೆ, ಆದ್ಮ್ಯಾಗ ಟ್ರೇಡ್ ಮ್ಯಾನ್ ಎಂಟನೇ ಮ್ಯಾಗ ಇರ್ತೈತಿ.
ಇವು.
ಹಾಂ ರೀ.
ಎಂಟನೇ ಮ್ಯಾಗಿಂದ ಹೆಸರು.
ಇವ್ರು ಟ್ರೈನ್ ಮಾಡಿ ಗುದ್ದಾಡಿಲ್ರಿ ಇವ್ರು.
ಹಾಂ, ಹತ್ತನೇ ಮ್ಯಾಗಿಂದ ಒಟ್ಟ ಎಂಟನೇ ಮ್ಯಾಗಿಂದ ಏನಿಲ್ಲ.
ಏನು ಜೆ ಡಿನ ರೀ. ಒಟ್ಟು ಹದಿನೈದು, ಹಾಂ, ಎಂಟನೇ ಏನು ಇಲ್ಲ ರೀ.
ಪರೀಕ್ಷಾ ಕೇಂದ್ರಕ್ಕೆ ಮಾಹಿತಿ ಬಂತು. ತಕ್ಷಣ ನಾನು ಇಲ್ಲೇ ದೂರ ಇದ್ದರೂ ಕೂಡ ಇಲ್ಲಿಗೆ ಮಾಹಿತಿ ಆಧರಿಸಿ ಬಂದೆ. ಬಂದಾಗ ನಾನು ಇರುವ ಅವಧಿಯಲ್ಲೇ ನಾನು ಅದನ್ನೇನು ಪರಿಶೀಲನೆ ಮಾಡಬೇಕಾಗಿತ್ತು, ಎಷ್ಟು ಸಾಧ್ಯತೆ ಅಂತ ಅಷ್ಟು ನೋಡಿದೆ. ನಾಮಿನಲ್ ನಾಮಿನಲ್ ರೋಲಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ರಿಯಲ್ ಪರೀಕ್ಷೆ ಬರೆಯೋ ವಿದ್ಯಾರ್ಥಿಗಳು ಮತ್ತು ಅಡ್ಮಿಷನ್ ಟಿಕೆಟ್ನಲ್ಲಿರ್ತಕ್ಕಂಥ ಮಕ್ಕಳದು ಅದು ಯಾವುದೇ ವ್ಯತ್ಯಾಸ ಇಲ್ಲ. ಅದರಲ್ಲಿ ಯಾವುದು ಬೋರ್ಡಿಂದ ಅಡ್ಮಿಷನ್ ಟಿಕೆಟ್ ಬಂದಿದೆ ಅದೇ ಮಕ್ಕಳೇ ಪರೀಕ್ಷೆಯನ್ನು ಬರೆದಿದ್ದಾರೆ. ಅಲ್ಲಿ ಪರೀಕ್ಷೆಯನ್ನು ಯಾರು ಸಂಬಂಧಪಟ್ಟಂಥ ಶಾಲೆ ಮುಖ್ಯ ಶಿಕ್ಷಕರು ಎನ್ರೋಲ್ ಮಾಡಿದಾರಲ್ಲ, ಎನ್ರೋಲ್ ಮಾಡಿರ್ತಕ್ಕಂಥ ಮಕ್ಕಳು ಪರೀಕ್ಷೆಯನ್ನು ಬರ್ತಾರೆ. ಅದು ಬಿಟ್ಟು ಹೊರತುಪಡಿಸಿ ಅಡ್ಮಿಷನ್ ಟಿಕೆಟ್ನಲ್ಲಿ ಇರ್ತಕ್ಕಂಥವ್ರೆ, ನಾಮಿನಲ್ ರೋಲ್ ಇರ್ತಕ್ಕಂಥವ್ರೆ ಆ ಮಕ್ಕಳು ಪರೀಕ್ಷೆ ಬರೆದಿದ್ದಾರೆ. ಯಾವುದೇ ನಮಗೆ ಬೇರೆ ರೀತಿಯಲ್ಲಿ ಯಾವುದೂ ಕಂಡು ಬಂದಿಲ್ಲ ನಮಗೆ.
ಸರ್, ಈಗ ಆ ಮಕ್ಕಳದ ಹಾಲ್ ಟಿಕೆಟ್ ನಿಮ್ಮ ಹತ್ರನೇ ಬರ್ತೈತೋ ಏನು ಡೈರೆಕ್ಟಾಗಿ ಎಲ್ಲಿ ಹೋಗ್ತದೆ ಸರ್?
ಅಡ್ಮಿಷನ್ ಟಿಕೆಟ್ ನಮ್ಮ ಹತ್ರ ಬರಲ್ಲ. ಅಡ್ಮಿಷನ್ ಟಿಕೆಟ್ ಸೀದಾ ಡೈರೆಕ್ಟು ಸ್ಕೂಲ್ ಲಾಗಿನಿಗೆ ಬರ್ತಾವೆ.
ಸರ್, ಎಲ್ಲ ಸ್ಕೂಲ್ದು ಡೈರೆಕ್ಟಾಗಿ ಹೋಗ್ತಾವೋ ಏನು?
ಸ್ಕೂಲ್ ಲಾಗಿನ್ ಎಲ್ಲ ಶಾಲೆ ಲಾಗಿನಲ್ಲಿ ಇರ್ತಾವೆ ಅಡ್ಮಿಷನ್ ಟಿಕೆಟ್ಸ್.
ಕೆಲವೊಂದು ಸರಿ ಹೆಲ್ಡಪ್ ಮಾಡಿದಾರಲ್ಲ ನಿಮ್ಮ ನಿಮ್ಮ ಇಲಾಖೆಯಿಂದನೇ ಇಲ್ಲಿ ರಾಯಬಾಗದಿಂದ ಹೆಲ್ಡಪ್ ಆಗಿದಾವೆ ಕೆಲವೊಂದು ಸ್ಕೂಲ್.
ಯಾವ್ದು ಹೇಳಿ, ಯಾವ್ದು ಹೇಳಿ?
ಈ ಟೈಪ್ ಅಡ್ಮಿಷನ್ ಇದಾವಲ್ಲ, ಈಗ ಏನು ಹುಡುಗರಿಗೆ ಕೊಡಿಸಿದಾರಲ್ಲ ಎಕ್ಸಾಮ್ಗೆ, ಇಂಥವು ಹೆಲ್ಡಪ್ ಆಗಿದಾವಲ್ಲ ಸರ್ ಥೋಡೆ ಸ್ಕೂಲ್ದು, ಅವು ಯಾರು ಮಾಡಿದಾರೆ?
ಯಾವ ಸ್ಕೂಲ್?
ನಿಮ್ಮ ಇಲಾಖೆದವ್ರು ಇಲ್ಲೇ ರಾಯಬಾಗದಿಂದನೇ ಮಾಡಿದಾರೆ.
ಕೆಳಗೈತಿ ಪೂರ. ಇಲ್ಲ, ಅಡ್ಮಿಷನ್ ಟಿಕೆಟ್ ನಮಗೆ ಬರಲ್ಲ. ಸ್ಕೂಲ್ ಲಾಗಿನಲ್ಲಿ ತಗೊಂತಾರೆ ಅವನು, ಸ್ಕೂಲ್ ಲಾಗಿನ್ ತಗೊಂತಾರೆ.
ಹಾಂ, ಅಂದರೆ ಸರ್ ಈಗ ನಿಮಗೂ ಮತ್ತು ಇದಕ್ಕೂ ಏನು ಸಂಬಂಧ ಇಲ್ಲ ಅಂದಂಗೆ ಆಯ್ತಲ್ಲ ನಿಮಗೂ ಮತ್ತು
ಈಗ ಯಾವ್ದು ಅಂದರೆ ಅಡ್ಮಿಷನ್ಸ್ ತಗೊಳೋರೆಲ್ಲ ಅವರು ಯಾರು ಶಾಲೆಯವ್ರು ತಗೊಂತಾರೆ.
ಹಾಂ ಹಾಂ.
ಸರ್
ನಮಗೇನಾರು ಆ ಥರ ಕಂಡು ಬಂತು ಅಂದ್ರೆ ನಾವು ಶಾಲೆಯಲ್ಲಿ ದಾಖಲೆ ಪರಿಶೀಲನೆ ಮಾಡಿ ಕಂಪ್ಲೇಂಟ್ ಬಂದರೆ ನಾವು ಅದನ್ನು ಎನ್ಕ್ವೈರಿ ಮಾಡ್ತೀವಿ.
ಸರ್ ಅಡ್ಮಿಷನ್ ತಗೋದು ಶಾಲೆಯ ಮುಖ್ಯೋಪಾಧ್ಯಾಯರು ತಗೋತಾರೆ.
ಅಡ್ಮಿಷನ್ ತಗೊಂಡಾರ ದಾಖಲಾತಿ ಮಾಡೋರು ಅವರೇ, ಎನ್ರೋಲ್ಮೆಂಟ್ ಮಾಡೋರು ಅವರೇ, ಶಾಲೆಯವರೇ.
ಅವು ದಾಖಲಾತಿಗಳು ನಿಮ್ಮ ನಿಮ್ಮ ಕಚೇರಿಗೆ ಬರ್ತವೆ. ಅಲ್ಲಲ್ಲ, ಈಗ ಆ ದಾಖಲಾತಿಗಳು ನಿಮ್ಮ ನಿಮ್ಮ ಕಚೇರಿಗೆ ಬರ್ತಾವೆ.
ಬರೋದಿಲ್ಲ.
ಯಾವುದೇ ಸ ಡಾಕ್ ಡಾಕ್ಯುಮೆಂಟ್ ನಿಮ್ಮ ಕಚೇರಿಗೆ ಬರಲ್ಲ.
ನಮ್ಮ ಶಾಲೆ ದಾಖಲಾತಿಗಳು ದಾಖಲಾತಿಗಳು ಅವರೇ ಮಾಡ್ತಾರೆ, ಅವರೇ ನೇರವಾಗಿ ಅಡ್ಮಿಷನ್ ಮಾಡಿಸ್ಕೊಂತಾರೆ,
ಅಲ್ಲ, ಅಡ್ಮಿಷನ್ ಮಾಡಿಸ್ಕೋತ ಅವರೇ, ಸ್ಕೂಲ್ ಅವರು ಮಾಡಿಸ್ಕೋತಾರೆ ಸರ್.
ಸ್ಕೂಲವ್ರು ಮಾಡಿಸ್ಕೊಂತಾರೆ.
ಹಾಂ, ಆಮೇಲೆ ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಗು
ದಾಖಲಾತಿ ನಮಗೇನು ಬರಲ್ಲ. ಪರೀಕ್ಷೆ ಸಂಬಂಧಪಟ್ಟಂತೆ ಅವರೇ ದಾಖಲೆ ಮಾಡ್ತಾರೆ, ಎನ್ರೋಲ್ಮೆಂಟ್ ಅವರೇ ಮಾಡ್ತಾರೆ, ನಾಮಿನಲ್ ರೋಲನ್ನು ಅವರೇ ತೆಗಿತಾರೆ, ಅಡ್ಮಿಷನ್ ಟಿಕೆಟನ್ನು ಶಾಲಾ ಲಾಗಿನಲ್ಲಿ ತೆಗೆದುಕೊಡ್ತಾರೆ ಅವರು.
ಹಾಂ ಹಾಂ
ನಮಗೆ ಆ ಥರ ಅವರು ಏನು ಶಾಲಾವಾರು ಮಾಡಿರ್ತಾರೆ, ಅವನ್ನೇ ನಾವು ಕನ್ಸಿಡರ್ ಮಾಡ್ತಾರೆ.
ಹ್ಞೂ.
ಬೋರ್ಡ್ನವ್ರಾದ್ರೂ ಕೂಡ ಶಾಲೆಯಿಂದ ಏನು ಕಳಿಸಿ ಮಾಡಿರ್ತಾರೆ ಅವನ್ನ ಕನ್ಸಿಡರ್ ಮಾಡ್ತಾರೆ. ಏನಾದರೂ ಆ ಥರ ದೂರುಗಳು ಬರೋದು ಬಂದಲ್ಲಿ ನಾವು ಅಡ್ಮಿಷನ್ ರಿಜಿಸ್ಟ್ರಿ ತಾಳೆ ನೋಡಿ ಏನಾರು ಮಾಡಿದರೆ ಅವ್ರ ಮೇಲೆ ನಾವು ನೋಟಿಸ್ ಅದು ಇಶ್ಯೂ ಮಾಡಿ ಕಳಿಸ್ತೀವಿ.
ಸರ್ ಈಗ
ಈಗ ಸಾರ್ವಜನಿಕವಾಗಿ ಸರ, ವಯಸ್ಸು ಹದಿನಾರಕ್ಕಿಂತಲೂ ಹೆಚ್ಚಿದ್ದವರು, ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿದ್ದವರು, ಈ ಅಗ್ನಿಪಥ್ ಅನ್ನುವಂಥ ಒಂದು ಮಿಲಿಟರಿ, ಒಂದು ಒಂದು ನಿಮಿಷ ಇಲ್ಲ ಸರ್, ಅಗ್ನಿವೀರ ಅಂತಕ್ಕಂಥದ್ದು ಮಿಲಿಟ್ರಿ ಮಿಲಿಟ್ರಿ ಅಲ್ಲ ಸರ್.
ಅದು ಅವರು ಅವ್ರನ್ನೇ ಗುರುತಿಸ್ಬೇಕು, ಅವರು ಶಾಲೆಯವರೇ ಗುರುತಿಸ್ಬೇಕು ಅವನ್ನ. ನೇರವಾಗಿ ಶಾಲೆಯವರೇ ಗುರುತಿಸ್ಬೇಕು ಅವ್ನು. ಶಾಲೆಯವ್ರು ಗುರುತಿಸಿ ಅವರು ಮಾಡ್ಕೋಬೇಕು. ಅಂದ್ಬಿಟ್ಟು ಹೊರತಾಗಿ ಮಾಡಕ್ಕೆ ಬರಲ್ಲ. ಹೆಚ್ಚು ಏಜ್ ಇರ್ತಕ್ಕಂಥವ್ರನ್ನ ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ಮಾಡ್ಬೋದು ಅವರು.
ಈಗ ಅನೇಕ ಹುಡುಗರು ಓಡಿ ಹೋದ್ರು ಸರ್. ಇಲ್ಲ, ವಿಡಿಯೋ ಮಾಡುವಾಗ ಅನೇಕ ಹುಡುಗರು ಹೊರಗಡೆ ಓಡಿ ಹೋದ್ರು, ನಮ್ಮ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ.
ಅದಕ್ಕೆ ಇಲ್ಲ, ನಮಗೆ ನನ್ನ ಕಂಡು ಬಂದಂಗೆ ನಾನು ಅವ್ರನ್ನ ಎನ್ಕ್ವೈರಿ ಮಾಡಿದ್ದೀನಿ.
ಹಾಂ
ಇಬ್ಬರು ಮೂರು ಜನ ಅದೇ ಶಾಲೆಯವರು ಅಂತ ಹೇಳಿದಾರೆ ಅವರು.
ಹಾಂ
ಯಾವ ಶಾಲೆ ಅವ್ರು ಅಂತ ಹೇಳಿ ಸರ್?
ಸಂಬಂಧಪಟ್ಟಂತೆ ಯಾರು ಸಂಬಂಧಪಟ್ಟಂಥ ಆ ಸೆಂಟ್ರಿನವರು ಶಾಲೆಗೆ ಸಂಬಂಧಪಟ್ಟಂಥ ಮಕ್ಕಳು ಅಂತಲೇ ಹೇಳಿದ್ದಾರೆ.
ಸರ್ ಯಾವ ಶಾಲೆಯವರು ಅಂತ ಹೇಳಿದಾರೆ ಅವರು?
ಯಾರು ಹೇಳಿ?
ಅವ್ರ ಹುಡುಗರು ಯಾವ ಶಾಲೆಯವರು ಅಂತ
ಅವರು ಇದ್ಯಾವುದು ಅಜಿತ್ ಮಾನೆ ಸ್ಕೂಲ್ ಅಂತ ಹೇಳಿದ್ರು ಅವರು. ನಾವು ಅದೇ ಶಾಲೆಯವರು ಅಂತ ಹೇಳಿ ಹೇಳಿದಾರೆ.
ಸರ್
ನಾವು ಅಡ್ಮಿಷನ್ ಟಿಕೆಟು ಅದನ್ನು ನೋಡಿದಾಗ ಈ ಶಾಲೆಯವರು ಅಂತ ಹೇಳಿ ಕಂಡು ಬಂದದ್ದು. ವಯಸ್ಸು ಹೆಚ್ಚಿಗೆ ಆದಾರಾದ್ರೆ ಅವರು ನೇರವಾಗಿ ಡೈರೆಕ್ಟು ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ತಗೊಳಕ್ಕೆ ಅವಕಾಶ ಐತಿ,
ಅಲ್ಲ ಸರ್, ಆಧಾರ್
ಹೇಳ್ತೀನಿ
ಇದರಲ್ಲಿ ಅವಕಾಶ ಇರೋದಿಲ್ಲ ಅಲ್ಲಿ.
ಕಾರ್ಡ್ ತಿದ್ದುಪಡಿ ಮಾಡಿ.
ಸರ್.
ಯಾರು
ಈಗಾಗಲೇ ಅವರು ಪಿ ಯು ಸಿ ಎಕ್ಸಾಮ್ ಬರೆದಿದ್ದಾರೆ ಸರ್, ಫೇಲ್ ಆಗಿದ್ದಾರೆ
ಅದು ಕಂಡು ಬಂದ್ರೆ ನಾವು ಎನ್ಕ್ವೈರಿ ಮಾಡ್ತೀವಿ. ದಾಖಲಾತಿ ಇಟ್ಕೊಂಡು ಅದನ್ನು ನಮ್ಮ ತಂಡ ಕಳಿಸ್ತೀವಿ, ನಾವು ಎನ್ಕ್ವೈರಿ ಮಾಡ್ತೀವಿ. ನಾನು ಬಂದಿನೋ ಮೂರು ನಾಲ್ಕು ತಿಂಗಳಾಯಿತು.
ಸರ್. ಯಾವಾಗ ಎನ್ಕ ಎನ್ಕ್ವೈರಿ ಯಾವಾಗ ಮಾಡ್ತೀವಿ
ಎನ್ಕ್ವೈರಿ ಯಾವಾಗ ಮಾಡೋರು ಸರ್?
ಇದನ್ನು ನಮ್ಮ ಕೈಲಿ ಇದನ್ನೆಲ್ಲ ಕೂಡ ಅಷ್ಟನ್ನು ಕೂಡ ಗಮನಿಸೋಕ್ಕಾಗಿಲ್ಲ. ನಮಗೆ ಗಮನಕ್ಕೆ ಬಂದದ್ದನ್ನು ನಾವು ಆಲ್ರೆಡಿ ಏನು ಕ್ರಮ ಕೈಗೊಳ್ಳಬೇಕು ಹಿಂದೆ ನಾವು ಮಾತನಾಡಿದ್ವಿ.
ಸರ್? ಆಯ್ತು ಸರ್. ಇದಕ್ಕೆ ಸರ್ ಕಾರಣೀಭೂತರು ಯಾರು ಸರ್? ಅವ್ರು ಬೇರೆ ಕಡೆಯಿಂದ ಬಂದು ಇಲ್ಲಿ ಎಕ್ಸಾಮ್ ಬರೀತಾರೆ ಅಂದ್ರೆ
ಕಾರಣೀಭೂತರು ನಮಗೆ ಕಾರಣೀಭೂತರು ಯಾರು ಅಂತಕ್ಕಂಥ ಶಾಲೆಯನ್ನೇ ಕೇಳ್ಬೇಕು, ಶಾಲೆಯವ್ರನ್ನೇ ಎನ್ಕ್ವೈರಿ ಮಾಡ್ತೀವಿ.
ಅವ್ರು ಅವ್ರ ಮ್ಯಾಗ ಏನು ಏನು ಕ್ರಮ ತಗೋತೀರಿ ಸರ್? ಅವ್ರ ಮ್ಯಾಗ ಏನು ಕ್ರಮ ತಗೋತೀರಿ ಈಗ ಅವ್ರ ಮೇಲೆ?
ಯಾರು ಯಾರು ಈಗ ನಾವು ನಮ್ಮ ತಂಡ ಒಂದು ಟೀಮ್ ಮಾಡಿ ಅದನ್ನು ಎನ್ಕ್ವೈರಿ ಮಾಡಿಸ್ತೇನೆ. ಆ ಥರ ಇದ್ದರೆ ಅವರಲ್ಲಿ ದಾಖಲಾತಿ ಒಯ್ಯನ್ನು ಇಟ್ಕೊಂಡು ಏನಿದೆ ಅದನ್ನು ನಾವು ಎನ್ಕ್ವೈರಿ ಮಾಡಿಸ್ತೇವೆ.
ಸರ್ ಹುಡುಗರು ಸ್ನೇಹಿತರೇ ಹೇಳಿದ್ದಾರೆ ಸ್ಕೂಲ್ನವ್ರು ನಮ್ಮ ನಮ್ಮ ಹತ್ರ ಮೂವತ್ತೈದು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ ಅಂತ.
ಅಲ್ಲ, ಆಯ್ತು, ಖಂಡಿತವಾಗಿ ನಾನು ಒಪ್ಕೊಂತೀನಿ. ಈಗ ನಾವು ಏನಿದೆ, ಈಗ ನೀವು ಹೇಳಿದ್ವಿ ಅಂತೇಳಿ ನಾವು ಇಮಿಡಿಯೇಟ್ ನಾವು ಬೇರೆ ಸೆಂಟ್ರಿಗೆ ಇರ್ತಕ್ಕಂಥವ್ರು ಇಲ್ಲಿ ಬಂದ್ವಿ ನಾವು.
ಸರ್ ನಿಮ್ಮ ಡ್ಯೂಟಿ ಅದ, ನೀವು ಬರಲೇಬೇಕಲ್ವ ಸರ್?
ಅಲ್ಲ, ನಮ್ಮ ಡ್ಯೂಟಿ ಅಲ್ಲ, ನಮ್ಮ ಡ್ಯೂಟಿ ಅಂದರೆ ನಾವು ಅದನ್ನು ಮಾಡಲೇಬೇಕಾಗಿತ್ತು.
ಮತ್ತೆ ಸರ್ ಈಗ ನೇರವಾಗಿ ಹೇಳಿ, ನೇರವಾಗಿ ಆರೋಪ ಮಾಡಿದ್ದುನಲ್ರಿ.
ನಾವು ವಿಚಾರ ಮಾಡಿ ಬಂದಿದ್ವಿ.
ಈಗ ಅವ್ರು ಸ್ಟೂಡೆಂಟ್ ಹೇಳ್ತಾರೆ ಮೂವತ್ತೈದು ಸಾವಿರ ರೂಪಾಯಿ ತೊಗೊಂಡಾರೆ ನಮಗೆ ಇಲ್ಲಿ ಅಡ್ಮಿಷನ್ ಕೊಡ್ಬೇಕಾಯ್ತಂದ್ರೆ.
ಅದು ನಮಗೆ ಗೊತ್ತಿಲ್ಲ, ಇಲಾಖೆಗೆ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವ್ರು ಯಾರು ಮಾಡಿದಾರೆ ಅದನ್ನು ನಾವು ವಿಚಾರ ಮಾಡಿ ಎನ್ಕ್ವೈರಿ ಮಾಡ್ತೀವಿ.
ಸರಿ, ಕಷ್ಟಪಟ್ಟು ಓದ್ತಿರ್ತಾರೆ ಹುಡುಗರು, ಮಕ್ಕಳು.
ಆ ಕಷ್ಟಪಟ್ಟು ಹೋದರೆ ನ್ಯಾಯ ಸಿಗಲಿ ಅಂತಲೇ web casting C C camera ಮಾಡಿರೋದಿಲ್ಲ ಸರ್ಕಾರ.
ಈ ತರ ಈಗ ಈಗ ಒಂದ್ ವೇಳೆ ಸಾಬೀತಾದ್ರೆ ಏನ್ ಮಾಡ್ತೀರಿ ಸರ್ ನೀವು?
ಸರ್ ವೆಬ್ಕಾಸ್ಟ್ ಇದ್ರು ಮತ್ತೆ ಈ ಟೈಪ್ ನಡೆಯಾಕತ್ತೈತಲ್ರಿ ಸರ್.
ಇಲ್ಲ, ಅದಕ್ಕೆ ಅವರೇ ಮರಿತಾರಲ್ಲ, ಆ ಮಕ್ಳು ಯಾರಾದ್ರೆ ಅವರೇ ಬರ್ತಾರೆ.
ಈಗ ಈಗ ನೀವು ಎನ್ಕ್ವೈರಿ ಮಾಡಿದ್ರಲ್ಲ ಸರ್, ಅವ್ರು ರೆಗ್ಯುಲರ್ ಅಂತ ಕೊಟ್ಟಿದಾರಲ್ರಿ sir, regular ಅಂತ ಕೊಟ್ಟಿದಾರಲ್ರಿ.
ಆಯ್ತು, ಓಕೆ, thank you.
ರೆಗ್ಯುಲರ್ ಸರ್ ಒಂದನೇ ಹಿಡಿದು ಏಳನೇ ತನಕ ನಮ್ಗೆ ಅವ್ರದ್ದು ಇದನ್ನ ಕೊಟ್ರಲ್ಲ ಸರ್, ರೆಗ್ಯುಲರ್ ಅದಾರ ನೋಡುನು ಅವ್ರದ್ದು ಸ್ಕೂಲ್ದ ರೆಗ್ಯುಲರ್ ಯಾವಾಗ ಮಾಡೋರು ಸರ್ ನೀವು?
ಮಾತಾಡಿ ಸರ್. ಯಾರು? ಅಲ್ಲ, ಅದನ್ನೇ ದಾಖಲೆ ಇಟ್ಟು ಪರಿಶೀಲನೆ ಮಾಡೋಣ. ಅದನ್ನು ಮಾಡ್ಬೇಕು.
ಇನ್ನು
ಈಗ ನೀನು ಪರ ಈ ಮಾಹಿತಿ ಹೇಳಿದ್ರೆ ನಾವು ಮಾಡ್ತೀವಿ. ಈಗ ನಾನು ಈಗ ಇವತ್ತು ನಮಗೆ ಗೊತ್ತಾಗಿದೆಯಾ, ಇದು ಮಾಹಿತಿ ಬರ್ಬೇಕು ನಮಗೆ, ಶಾಲೆಗೆ ಎನ್ಕ್ವೈರಿ ಮಾಡಿಸ್ತೇನೆ.
ಎಷ್ಟು?
ಸರ್ ಒಂದಲ್ಲ ಸರ್, ಹತ್ತು ಹುಡುಗರು ಇದಾವೆ ಸರ್.
ಮಾಡಿಸಿ ಅಲ್ಲ, ಆಯಿತು, ಖಂಡಿತವಾಗಿ ನನ್ನ ಗಮನಕ್ಕೆ ಬಂದಿದೆಯಾ, ನಮ್ಮ ಗಮನಕ್ಕೆ ಬಂದಿದೆಯಾ, ಅದನ್ನು ಗಮನಿಸ್ಬೇಕಾಗಿತ್ತು. ಸ್ಕೂಲರ್ ಮಾಡಿದಾರೋ ಅಥವಾ ಯಾರು ಮಾಡಿದಾರೋ ಏನೋ ಅಂತೇಳಿ ನೋಡ್ಬೇಕು. ಅವ್ರ ಲಾಗಿನ್ನಲ್ಲಿ ಅವರೇ ಮಾಡೋದು, ಅದನ್ನು ಎನ್ರೋಲ್ ಮಾಡೋದು ಅವರೇ, ಅವ್ರ ಲಾಗಿನ್ನಲ್ಲಿ ಮಾಡ್ತಾರೆ, ನಮ್ಮ ಲಾಗಿನ್ನಲ್ಲಿ ನಾವು ಮಾಡಲ್ಲ. ಆ ಥರ ಅವ್ರು ತಪ್ಪು ಏನಾರು ಮಾಡಿದರೆ ಅದನ್ನು ನಾವು ಇದು ಮಾಡಿ
Sir S S L C ಸಂಬಂಧಪಟ್ಟಂಗೆ ನಿಮ್ಮ ಇಲಾಖೆಗೆ ಏನೂ ಬರಂಗಿಲ್ಲ ಅಂದಂಗೆ ಆಯ್ತಿಲ್ಲ, ನಿಮ್ಮ ಇಲಾಖೆಗೆ ಏನೂ ಬರಂಗಿಲ್ಲ.
ನಮ್ಮ ಇಲಾಖೆರೇ ನಾವೇ ಅಂದರೆ ಲಾಗಿನ್ ಮಾಡೋರು ಅವರು, ಎನ್ರೋಲ್ ಮಾಡೋರು ಅವರು, ದಾಖಲೀಕರಣ ಮಾಡ್ಕೊಳೋರು ಅವರು.
ಹ್ಞೂ
ಅವ್ರ ಮಕ್ಕಳನ್ನ ಅಡ್ಮಿಷನ್ ಮಾಡಿ ಮಾಡ್ಯಾರ ಅವರೇನೆ.
ಸರ್, ದಾಖಲೀಕರಣ ಆದ್ಮೇಲೆ ರೀ ಎನ್ಕ್ವೈರಿ ನಿಮ್ಮ ಕಡೆ ಬರುತ್ತೇನಿಲ್ಲ ರೀ?
ಅಲ್ಲ, ಎನ್ಕ್ವೈರಿ ಅಂತಂದ್ರೆ ಈಗ ತಾನೇ ನೀವು ಹೇಳಿರೋದು ನನಗೆ.
ಹಾಂ.
ಈಗ ನೀವು ಈಗೇನು ಹೇಳಿದ್ರಿ ನಮ್ಗೆ ಇವಾಗ ಈ ಥರ ಕಂಡು ಬಂದಿದೆ ಅಂತ ಹೇಳಿದ್ರಿ. ಕಂಡು ಬಂದಾಗ ಆ ಶಾಲೆ ಮಕ್ಕಳು ಎಷ್ಟು ಜನ ಅದಾರೋ ಅಷ್ಟು ಜನದ್ದು ಅಡ್ಮಿಷನ್ಸ್ ದಾಖಲೆಗಳನ್ನ ತರ್ಸ್ಕೊಂತೀವಿ ನಾವು. ತರ್ಸ್ಕೊಂಡು ನಾವು ಅಲ್ಲಿ ನೋಡ್ತೀವಿ, ಅದನ್ನು ತರ್ಸ್ಕೊಂಡು ನಾವು ಹೇಳ್ತೀವಿ. Okay, thank you.